ಈ ಜಮೀನು ತೊಗೊಂಡ್ಮೇಲೆ ಒಂದು Tractor ತೊಗೊಳ್ಳೇಬೇಕು. ಒಂದೊಂದು ಐಟಮು ಒಂದೊಂದು ಐಟಮು. ಇನ್ನೂ Tractor ತೊಗೊಂಡಿಲ್ಲ. ನಮ್ಮ ಕೃಷ್ಣನ್ Tractor ಇದು. ನಿಜ ಹೇಳಬೇಕು ಅಂತಂದರೆ ಇದು ಎರಡನೇ ದಿನ ನಾನು Tractor ಕಲಿಸಿ ಓಡಿಸ್ತಾ ಇರೋದು. ಎಲ್ಲ ಕೃಷ್ಣನೇ ನೋಡ್ಕೊಳ್ಳೋದು, ನನ್ನ ಕೈಗೆ ಕೊಡೋದಿಲ್ಲ ಟ್ರ್ಯಾಕ್ಟರ್ನ. ಒಂದು ಮಿನಿ Tractor ತೊಗೋಬೇಕು, ಬಹುಶಃ ಈ ವರ್ಷ ತೊಗೋಬೇಕು ಒಂದು ಮಿನಿ Tractor. ಯಾಕೆ ನಾವು ಅಡಿಕೆ ಏನು ಹಾಕಿದ್ದೀವಿ ಕೆಳಗಡೆ ಎಲ್ಲ ಅಡಿಕೆ ಬಾಳೆ, ಅಲ್ಲಿಗೆ ದೊಡ್ಡ Tractor ಆಗಲ್ಲ. ಮಿನಿ Tractor ತೊಗೋಬೇಕು, ಚಿಕ್ಕ ಟ್ರ್ಯಾಕ್ಟ್ರು. ಆಮೇಲೆ ನಮ್ಗೆ ಯಾವತ್ತೋ ಒಂದಿನ ಕೆಲಸ, Tractor Tractor ತೊಗೊಳ್ಳೋಂಥ ಅವಶ್ಯಕತೆ ಇಲ್ಲ. ನಮ್ಮ ಐದು ಎಕರೆ ಜಮೀನಿಗೆ Tractor ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಕೃಷ್ಣನ್ Tractor ಇದೆ, ಅವ್ರ ಫ್ರೆಂಡ್ ಒಬ್ಬರು ಭಾಷೆ ಅಂತಿದ್ದಾರೆ, ಭಾಷೆ ಅಂತ ಅವ್ರ Tractor ಇದೆ, ಮತ್ತು ಮಂಜು ಅಂತ ಅವ್ರದ್ದು Tractor ಇದೆ. ನಮಗೆ ಊರಲ್ಲಿ ಬೇಕಾದಷ್ಟು ಟ್ರ್ಯಾಕ್ಟರ್ಗಳು ಸಿಗುತ್ತೆ. Tractor ಆ್ಯಕ್ಚುಲಿ ನನಗೆ ಅವಶ್ಯಕತೆ ಇಲ್ಲ. ಆಮೇಲೆ ಟಾಟಾ ಏಸ್ ಇದೆ ಇಲ್ಲಿ, ಮತ್ತು ಮಹೇಂದ್ರ ಇದೆ, ವಿನಿ ಅಂತ. ನಾವು ಎಲ್ಲೇ ಬೇಕಾದರೂ, ನಾನು ಈ ಮನೆ ಕೆಲಸ ಕಲಿಸ್ಬೇಕಾದ್ರೆ ನನಗೆ ಬೆಂಗಳೂರಿನಲ್ಲಿ ಎಲ್ಲ ಟ್ರಾನ್ಸ್ಪೋರ್ಟ್ ವೆಹಿಕಲ್ಸ್ ಇದ್ರೂ ಇಲ್ಲಿಂದ ವಿನಯ್ ಬರ್ತಿದ್ರು ಖಾಲಿ ಗಾಡಿ. ಯಾಕೆಂದರೆ ಅಲ್ಲಿಂದ ನಾನು ಸಾಮಾನು ತೊಗೊಂಬಂದರೆ ಏನೇ ಸಾಮಾನು ಇಲ್ಲಿಂದ ಖಾಲಿ ಹೋಗ್ಬೇಕಾ, ಅದ್ರ ಬದಲು ಇಲ್ಲಿಂದ ಪರಿಚಯ ಆದವ್ರಿಗೆ ಅವ್ರಿಗೆ ಬಾಡಿಗೆಗಳಾಗಲಿ ಅಂತ ವಿನಯ್ ಅಂದ್ಬಿಟ್ಟು, ವಿನಾಯಕ ಅಂತ ಅವ್ರ ಹೆಸರು. ಅವರು ಈ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಭಾಳ ನಡ್ಕೊಳ್ತಾರೆ ಅವರು. ಅವರು ಭಾಳ ಹೆಲ್ಪ್ ಮಾಡಿದ್ರು. ಈ ಕೃಷ್ಣಂದು ಒಂದು ಗ್ಯಾಂಗ್ ಇದೆ, ಗೌಡ, ಸೂರಿ, ದೊಡ್ಡಯ್ಯ, ಪಾಶಿ, ಇನ್ನೊಬ್ಬ ಕೃಷ್ಣ ಅಂತ, ಮಂಜು ಅಂತ, ಮತ್ತು ವಿನಿ, ವಿನಾಯಕಿಗೆ ವಿನಿ ಅಂತ ಕರಿತೀವಿ. ಕೃಷ್ಣ ಬಂದ ಅಂದರೆ ಒಂದು ಏಳೆಂಟು ಜನ ಕೃಷ್ಣನ ಜೊತೆಗಿರ್ತಾರೆ. ಎಲ್ಲ ಅವ್ರದೇ ಜಮೀನು ಅನ್ನೋದಕ್ಕೆ. ಆ ಗೋಪಿಕೆಯರು ಬಂದಂಗೆ, ಗೋಪಿಕೆಯರೆಲ್ಲ ಎಲ್ಲ ಗಂಡು ಗೋಪಿಕೆಯರು ಕೃಷ್ಣನ ಜೊತೆ. ತುಂಬ ನನಗೇನು ನನಗೇನು ಫ್ರೆಂಡ್ಸ್ ಇದ್ದಾರೆ ಅಂತಂದರೆ ಕೃಷ್ಣನ್ಗೆ ಅವತ್ತಿಗಿಂತ ಜಾಸ್ತಿ ಫ್ರೆಂಡ್ಸ್ ಇದ್ದಾರೆ. ಯಾವುದೇ ಬೇಕಾದ್ರೂ ನಾನು ಇಂಥದಕ್ಕೆ ಅಂತ ನಾನು ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿ ನಾನು ಯಾರೇ ಜನನ ಇಟ್ಟಿಲ್ಲ. ನಾನು ಇಲ್ಲಿ ತೋಟ ನೋಡ್ಕೊಳ್ಳೋದಕ್ಕೆ ಜನ ಬೇಕಾದಾಗ ಕರೆಸ್ತಾನೆ. ಇಲ್ಲಿ ಮಾದೇವ್ಸು ಜನಾಂಗದವರವರು ಕೂಲಿಗೆ ಬರ್ತಾರೆ, ಜನ ಸಿಗ್ತಾರೆ. ಎಲ್ಲ ಕೃಷ್ಣನೇ ನೋಡ್ಕೊಳ್ಳೋದು. ನಾನಂತೂ ಒಂದು ಸತಿ ಬಂದರೆ ಮೂರು ದಿನ ನಾಲ್ಕು ದಿನ ಇರ್ತೀನಿ. ನನ್ನ ಕೈಯಲ್ಲಾಗಿದ್ದ ಕೆಲಸ ಮಾಡ್ತೀನಿ. ನನಗೆ ಬ್ಯಾಕ್ ಪೇನ್ ಇರೋದ್ರಿಂದ ನಾನು ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ. ಭಾಳ ಆಸೆ ಕೆಲಸ ಮಾಡಬೇಕು ಅಂದರೆ, ಆದರೆ ನನ್ನ ದೇಹ ಪರಿ ಪರ್ಮಿಟ್ ಮಾಡಲ್ಲ. ಮಾಡ್ತಾ ಇರ್ತೀನಿ ಕೆಲಸ, ಬಿಡಲ್ಲ, ಅಲ್ಲಿಗೂ ಮಾಡ್ತಾ ಇರ್ತೀನಿ. ನನಗೆ ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಎಚ್ಚರ ಆಗ್ಬಿಡುತ್ತೆ, ಕತ್ತಲು ಕೌದಿರುತ್ತೆ. ಸೊ ಐದು ಮ್ಯಾಕ್ಸಿಮಮ್ ಐದು ಐದು ಕಾಲವರೆಗೂ ಎದ್ದಿರ್ತೀನಿ. ಆಮೇಲೆ ಬಾಗಿಲು ತಕೊಂಡು ಹೊರಗೆ ಬಂದು ಅಲ್ಲಿವರೆಗೂ ನಡ್ಕೊಂಡು ಹೋಗ್ತೀನಿ. ಎಲ್ಲ ನೋಡಿ, ಇಲ್ಲಿ ಸೋಲಾರ್ ಲೈಟ್ ಹಾಕಿದ್ದೀನಿ, ಆ ಕಡೆ ಮೂರು ಲೈಟ್ ಉರಿತಾ ಇರುತ್ತೆ. ಯಾವುದಕ್ಕೂ ನಮಗೇನು ಹೆದರಿಕೆ ಇಲ್ಲ. ಹೆಂಗಿರ್ತೀಯ ಇಲ್ಲಿ ರಾತ್ರಿ ಕಾಡಲ್ಲಿ ಅಂದ್ರೆ, ಒಂದಿನ ಅಂತೂ ನಮ್ಮ ವೈಫ್ ಒಬ್ಬರೇ ಉಳ್ಕೊಂಡಿದ್ರು ಇಲ್ಲಿ. ನಾನು ಅರ್ಜೆಂಟ್ ಕೆಲಸದ ಮೇಲೆ ವಾಪಸ್ ಹೋಗಿ ಬಂದು ಬಂದು ನೀವು ಇದ್ಬಿಡಿ ಬೆಂಗಳೂರಲ್ಲಿ ಅಂದರು. ರಾತ್ರಿ ಅವ್ರು ಒಬ್ಬರೇ ಉಳ್ಕೊಂಡಿದ್ರು ಧೈರ್ಯವಾಗಿ. ಏನು ಆ ಥರದ್ದು ಯಾವುದೇ ರೀತಿಯ ತೊಂದರೆ ಇಲ್ಲ. ಈ ಮನೆ ಕಟ್ಟೋದಕ್ಕೆ ತುಂಬ ಸ್ಟೀಲ್ ತಂದು ಹಾಕಿದ್ವಿ. ಒಳ್ಳೆ ಮಳೆಗಾಲ, ಹೆಚ್ಚು ಕಡಿಮೆ ಒಂದು ಮೂರು ಲಕ್ಷ ರೂಪಾಯಿ ಸ್ಟೀಲ್ ಮೆಟೀರಿಯಲ್ಲು ಮನೆ ಕಟ್ಟೋದಕ್ಕೆ. ಏನು ಮಾಡಬೇಕು ಗೊತ್ತಿಲ್ಲ. ನಾನು ಹೆಂಗೆ ಕಾವಲು ಕಾಯೋದು, ಇನ್ನೊಬ್ಬ ಗೇಟ್ ಆಗಿರಲಿಲ್ಲ, ಸುಮ್ಮನೆ ಫೆನ್ಸಿಂಗ್ ಮಾತ್ರ ಹಾಕಿದ್ವಿ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ನಾನು ನನ್ನ ಮಗ ಇಬ್ಬರು ಇದ್ವಿ. ಕೃಷ್ಣಗೆ ಬಿಡು ಕೃಷ್ಣ, ರಾತ್ರಿ ನಾವು ಇಲ್ಲೇ ಕಾರ್ ನಿಲ್ಸ್ಕೊಂಡು ಇಲ್ಲೇ ಮಲಗ್ಬಿಡ್ತೀವಿ, ನಾವು ಕಾರಲ್ಲೇ ಮಲಗ್ಬಿಡ್ತೀವಿ ಅಂತಂದು. ನೀವು ಯಾಕೆ ಸರ್ ತಲೆ ಕೆಡಿಸ್ಕೋಬೇಡಿ, ಹೋಗ್ಬಿಡಿ ಅಂತಂದರು. ಮೇಲ್ಗಡೆ ಏನೂ ಹಾಕಿಲ್ಲ, ಸುತ್ತಲೂ ನಾಲ್ಕು ಗೋಡೆ ಇದೆ, ಮಳೆ ಹನಿ ಬರ್ತಿದೆ. ಅರೆ ಆ ದಿನ ಯಾವತ್ತೂ ಯಾರೋ ಯಾವತ್ತೂ ಇಲ್ಲದೆ ಅದು ಹೇಗೋ ಗೊತ್ತಾಗಿದೆ ಮೆಟೀರಿಯಲ್ ಬಂದಿದ್ದು, ಐದಾರು ಜನದ್ದು ಶಬ್ದ ಗೊತ್ತಾಗಿದೆ. ಬಹುಶಃ ಅವತ್ತು ಕೃಷ್ಣ ರಾತ್ರಿ ಇಲ್ಲಿ ಇಲ್ಲ ಅಂದಿದ್ರೆ ಮೆಟೀರಿಯಲ್ ಒಂದಷ್ಟು ಹೋಗಿರೋದು ನನ್ಗೆ ಅಷ್ಟು. ಯಾರು ಅಂತ ಗೊತ್ತಾಗಿಲ್ಲ, ಇವತ್ತವರೆಗೂ ಪತ್ತೆ ಹಚ್ತಾ ಇದ್ದಾನೆ ಕೃಷ್ಣ, ಯಾರು ಬಂದಿದ್ರು ಅಂತ ಗೊತ್ತಾಗಿಲ್ಲ. ಇವತ್ತವರೆಗೂ ಏನೂ ಒಂದು ಕಳ್ತನ ಆಗಿಲ್ಲ, ಎಂಥದ್ದು ಆಗಿಲ್ಲ. ಇಲ್ಲಿ ಕೃಷ್ಣ ಇದ್ದಾನೆ ಅಂತ ಎಲ್ಲರೂ ಗೊತ್ತಿರೋದ್ರಿಂದ ಯಾರು ಆ ಸಾಹಸ ಮಾಡಲ್ಲ, ಧೈರ್ಯ ಮಾಡಲ್ಲ. ಆಮೇಲೆ ಆ ಮೇಲ್ಗಡೆ ಶೆಲ್ಟ್ರ್ ಹಾಕೋವರೆಗೂ ನಮಗೆ ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಯಿತು ಒಳಗಡೆ ಪ್ಲಾಸ್ಟಿಂಗ್ ಕೆಲಸ ಮಾಡಿ. ಆ ಬೆಂಗಳೂರಿಂದ ಗಾರೆಯವ್ರು ಬಂದಿದ್ರು. ಇಡೀ ರಾತ್ರಿ ಮಳೆ ಬರೋದು. ಅದಕ್ಕೆ ಅವರೊಂದು ಐಡಿಯಾ ಮಾಡಿದ್ರು ಕೃಷ್ಣ. ಅದೇ ನಾನು ಹೇಳಿದ್ನಲ್ಲ ಅವಲೇ ವಿನಿ ಅಂತ ಅಂದ್ಬಿಟ್ಟು, ಅವ್ರಿಲ್ಲ ಇವತ್ತು, ಇಲ್ಲೇ ಇದ್ದಿದ್ರೆ ಎಲ್ಲರೂ ಚೆನ್ನಾಗಿತ್ತು. ಆ ಗಾಡಿ ತೊಗೊಂಬಂದು ಇಲ್ಲಿ ರಿವರ್ಸ್ ಮಾಡಿ ಮನೆ ಆ ಬಾಗಿಲಿಗೆ ನಿಂತ್ಕೊಂಡ್ಬಿಡೋ ನಿಲ್ಲಿಸ್ಬಿಡೋರು. ಎಲ್ಲರೂ ಟಾರ್ಪಲ್ ಹಾಕೊಂಡು ಅದ್ರೊಳಗಡೆ ಮಲ್ಕೊಳ್ಳೋದು, ಆಚೆ ಎಲ್ಲ ಮೆಟೀರಿಯಲ್ ಇರ್ತಾ ಇತ್ತು. ಆ ರೀತಿ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಮಳೆನಲ್ಲಿ ಇಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಕೃಷ್ಣ, ಕೃಷ್ಣನ ಫ್ರೆಂಡ್ ವಿನಿ ಇರ್ಬೋದು, ದೊಡ್ಡಯ್ಯ ಇರ್ಬೋದು, ಆ ಮಾದೇವ ಅಂತ ಕೃಷ್ಣನ ಶಿಷ್ಯ ಒಬ್ಬ ಇದ್ದಾನೆ, ಅವನ ಕೆಲಸ ಮುಖ್ಯವಾಗಿ ಅವನೇ ಮಾಡೋದು, ಮಾದೇವ ಅಂತ. ಬಲು ಬಂದರೆ ನನ್ನ ಹೆಂಡತಿ ಬೈತಾ ಇರ್ತಾಳೆ, ಏನೋ ಅಮ್ಮನ ಗುಂಡಿ ಅಂತ ಹೆಸರಿಟ್ಟಿದ್ಯಾ ಆ ಗುಂಡಿಗೆ ಅಂತ ಅಂದ್ಬಿಟ್ಟು. ಸೊ ಈ ಕೃಷ್ಣನ ಹೆಲ್ಪ್ ಅಂತೂ ನನ್ನ ಜನ್ಮದಲ್ಲಿ ಯಾವತ್ತೋ ಅವನ ಅವನ ಋಣದಲ್ಲಿ ನಾನು ನನ್ನ ಋಣದಲ್ಲಿ ಅವನು ಇದ್ದ ಅನಿಸುತ್ತೆ ಕೃಷ್ಣ. ಅದಕ್ಕೆ ನಾನು ಋಣ ತೀರಿಸ್ತಾ ಇದ್ದೇನೆ ಈ ಜನ್ಮದಲ್ಲಿ, ನನಗೆ ಹೆಲ್ಪ್ ಆಗಿ. ಯಾವತ್ತೂ ಬಿಡೋಕ್ಕಾಗಲ್ಲ ನಮ್ಮ ಕೃಷ್ಣನ. ಬರೋ ತಿಂಗಳು ಮದುವೆ, ಮದುವೆ ಆಗ್ತಾನೆ, ಬರೋ ವರ್ಷ ಅಪ್ಪ ಆಗ್ತಾನೆ, ಚೆನ್ನಾಗಿರ್ಬೇಕು ಫ್ಯಾಮ್ಲಿ. ನಿಮಗೆ ಈ ವೀಡರ್ ಬಗ್ಗೆ ಹೇಳಬೇಕು ನೋಡಿ, ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ, ಈ ವೀಡರು ಕರೆಕ್ಟಾಗಿ ಒಬ್ಬ ಕೂಲಿಯವರು ಕರೆಕ್ಟಾಗಿ ಮಾಡೋರಿದ್ದರೆ ಒಂದು ವಾರ ಮಾಡೋ ಕೆಲಸನ ಮೂರು ದಿನದಲ್ಲಿ ಮಾಡಿ ಮುಗಿಸ್ಬೋದು. ಭಾಳ ಹೆಲ್ಪ್ಫುಲ್ ಆಗಿದೆ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಯೂಟ್ಯೂಬಲ್ಲಿ ನನಗೆ ಪರಿಚಯ ಆದರು. ಅವ್ರ ಹೆಸರು ಗೊತ್ತಿಲ್ಲ, ಗಂಡ ಹೆಂಡತಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರು, ಇಲ್ಲೇ ಆಂಧ್ರ ಪ್ರದೇಶ ಕರ್ನಾಟಕ ಆಂಧ್ರ ಬಾರ್ಡ್ರು, ಮಡಕಶಿರ ಅಂತನ್ಬಿಟ್ಟು ಒಂದು ಯೂಟ್ಯೂಬಲ್ಲಿ ಪರಿಚಯ ಆಗಿ ಒಂದು ಏಳೆಂಟು ಜನ ಇದ್ದಾರೆ ವೀಡರ್ಸು, ತಮಿಳ್ನಾಡು, ಕರ್ನಾಟಕ ಎಲ್ಲ ಕಡೆಯೂ ಇರುವಂಥ ವೀಡರ್ಸು, ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿರುವಂಥವ್ರು. ಯಾರೂ ರೆಸ್ಪಾನ್ಸ್ ಕೊಡಲಿಲ್ಲ ನನಗೆ. ಕೊನೆಗೆ ಈ ವ್ಯಕ್ತಿಗೆ ಮೆಸೆ ಫೋನ್ ಮಾಡಿದ ತಕ್ಷಣ ಫೋನ್ ಎತ್ತದ, ಕೊಟೇಶನ್ ಕಳಿಸ್ದ. ಸಾವಿರದ ಏಳ್ನೂರು ಸಾವಿರದ ಎಂಟುನೂರು ರೂಪಾಯಿ ಆಯಿತು ಇನ್ಕ್ಲೂಡಿಂಗ್ ಇದು. ಸೊ ಅವನು ನನ್ನ ಜಮೀನ್ದೆಲ್ಲ ವಿಡಿಯೋ ತರಿಸ್ಕೊಂಡು ಅವ್ನು ಮಾಡೋ ವಿಡಿಯೋ ಎಲ್ಲ ನೋಡಿ, ಗ್ರಾಸ್ ವೀಡರ್ ಅಂತ ಕರೀತಾರೆ ಇದು, ಕಳೆ ತೆಗೆಯೋ ಸಾಧನ ಇದು, ಕಳೆ ತೆಗೆಯೋ ಸಾಧನ. ಸೊ ಭಾಳ ಈಸಿಯಾಗಿ ಕಳೆ ತೆಗಿಬೋದು. ನೋಡಿದ್ರಲ್ಲ ಈಗ ನೀವು ವೀಕ್ಷಕರೇ, ಸೊ ನಾನು ವೈಜ್ಞಾನಿಕವಾಗಿ ನಾನೇನು ಅಗ್ರಿಕಲ್ಚರ್ ಮಾಡ್ತಾ ಇಲ್ಲ, ನನಗೆ ತೋಚಿದ ರೀತಿ ಗಿಡಗಳು ಹಾಕಿದ್ದೀನಿ. ಒಂದಷ್ಟು ಬಟರ್ ಫ್ರೂಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು ಎಲ್ಲ. ಸೂರ್ಯ ಮುಳುಗೋ ಟೈಮ್ ಆಯಿತು. ಮತ್ತೆ ನಾಳೆ ಬೆಳಗ್ಗೆ ಆರು ಗಂಟೆಗೆ ನಾನು ಕೆಲಸ ಸ್ಟಾರ್ಟ್ ಮಾಡಬೇಕು. ಅದೇ ಇಡೀ ದಿನ ನಾನು ಮಾಡೋಕ್ಕಾಗಲ್ಲ ಬೇರೆ ರೈತರ ಥರ. ಈಗ ನನಗೆ ಬಗ್ಗಿ ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ. I got back pain, spinal problem ಇದೆ. ಆದರೂ ಮನಸ್ಸಿಲ್ಲದೆ ಕೆಲಸ ಮಾಡ್ತಾಯಿರ್ತೀನಿ. ನಮ್ಮ ವೈಫ್ ಬೈತಾ ಇರ್ತಾರೆ, ಕೆಲಸದವ್ರು ಬರ್ತಾರೆ ಮಾಡ್ತಾರೆ ಬಿಡ್ರಿ ಅಂತ. ನನ್ನ ನನ್ನ ತೃಪ್ತಿಗೋಸ್ಕರ ಒಂದಷ್ಟು ಕೆಲಸ ಮಾಡ್ತಾಯಿರ್ತೀನಿ. ಈ ವೀಡರು ಬಹಳ ಚೆನ್ನಾಗಿದೆ, ಭಾಳ ಕೆಲಸ ಮಾಡುತ್ತೆ, ಭಾಳ ಹೆಲ್ಪ್ಫುಲ್ಲಾಗಿ ನಮ್ಮ ಥರದವ್ರು ಕೆಲಸ ಮಾಡೋಕ್ಕೆ. ಕೂಲಿಯವ್ರು ಇದ್ರಲ್ಲಿ ಮಾಡಲ್ಲ. ಅವರು ಏ ನಮಗೆ ಬೇಡ ಅಂದ್ಬಿಟ್ಟು ಅವ್ರು ಗುದ್ಲಿನೇ ತೊಗೊಳ್ತಾರೆ. ಗುದ್ಲಿ ತೊಗೊಂಡು ಸಂಖ್ಯೆ ತೊಗೊಂಡೆ ಕೆಲಸ ಮಾಡ್ತಾರೆ. ನಮಗೆ ಬಗ್ಗಿ ಕೆಲಸ ಮಾಡೋಕ್ಕಾಗದೇ ಇರೋದ್ರಿಂದ ಈ ಥರ ನೋಡಿ ಇಲ್ಲಿ ಹುಲ್ಲಿದೆ ನೋಡಿ, ಇದು ಭಾಳ ಈಸಿಯಾಗಿ ಹೋಗುತ್ತೆ ಹುಲ್ಲು. ನೋಡಿ ಇಲ್ಲಿದೆಯಲ್ಲ ನೋಡಿ, ಪೈಪ್ನ ಹಿಂಗೆ ತೆಗೆದು ನೋಡಿ ಹಿಂಗೆ ತಳ್ಳಿದ್ರೆ ನೋಡಿ ಗೊಬ್ಬರ ನೇರವಾಗಿ ಹೋಗುತ್ತೆ ಗಿಡಕ್ಕೆ. ಈ ಥರ ಗ್ರಾಸ್ ಫೀಡರು. ಏಕೆಂದರೆ ಇದು ತೆಗಿಲಿಲ್ಲ ಅಂದರೆ ಗೊಬ್ಬರ, ಹುಲ್ಲು ತೆಗಿಲಿಲ್ಲ ಅಂದರೆ ನಾವು ಹಾಕಿದಂಥ ಗೊಬ್ಬರ ಎಲ್ಲ ಈ ಹುಲ್ಲೇ ತಿನ್ಕೊಂಡು ಬೆಳೆಯುತ್ತೆ. ಹೋದ ವಾರ ಒಂದಷ್ಟು ಕ್ಲೀನ್ ಮಾಡಿದ್ದೆ, ಮತ್ತೆ ಬಂದಿದೆ. ಸ್ವಲ್ಪ ನೀರು ಬಿಟ್ಟು ಮಾರನೇ ದಿನ, ನೀರು ಬಿಟ್ಟಿದ್ದ ದಿನ ಮಾ ಅಥವಾ ಮಾರನೇ ದಿನ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ಭೂಮಿ. ಈಗ ಒಣಗಿದೆ ಸ್ವಲ್ಪ. ನನಗೆ ಗೊತ್ತಿಲ್ಲದೆ ನಾನೇನಾದ್ರು ರಾಂಗ್ ವೇನಲ್ಲಿ ಏನಾದ್ರು ಅಗ್ರಿಕಲ್ಚರ್ ಮಾಡ್ತಾಯಿದ್ದರೆ ನನಗೆ ಕಾಮೆಂಟ್ ಮಾಡಿ, ನಿಮಗೆ ಗೊತ್ತಿರುವಂಥ ಉಪಯುಕ್ತ ಮಾಹಿತಿನ ನನಗೆ ಕೊಡಿ, ನಾನು ಅದನ್ನು ಅಳವಡಿಸ್ಕೊಳ್ತೀನಿ. ಮೊನ್ನೆ ಸ್ಟೇಷನ್ ತ್ರೀ ಅನ್ನೋ ಪಿಕ್ಚರು ಶೂಟಿಂಗ್ ಹೋದಾಗ ಹದಿನೈದು ದಿನ, ನಾಲ್ಕು ದಿನ ದಕ್ಷಿಣ ಭಾರತದ ಹೆಸರಾದಂಥ ನಟ ಕಿಶೋರ್ ಅವರು ನನ್ನ ಜೊತೆಗಿದ್ದರು. ಅವ್ರದ್ದು ಎರಡು ತೋಟ ಇದೆ. ಒಂದು ಕೊಡಚಾದ್ರಿ ತಪ್ಪಲ್ಲಿ ತಪ್ಪಲಲ್ಲಿ, ಕೊಲ್ಲೂರಿನ ಕೊಡಚಾದ್ರಿ ತಪ್ಪಲಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಎಕರೆ ಕಾಡು ಮಾಡಿದ್ದಾರೆ ಅವರು. ಅವ್ರು ಹೇಳ್ತಾಯಿದ್ರು ಕಾಡದು ಕಾಡಾಗೆ ಉಳಿಸ್ಕೋಬೇಕು ಅಂತ ಮಾಡಿದ್ದಾರೆ. ಅದಾದ ನಂತರ ಬನ್ನೇರುಘಟ್ಟದ ಹತ್ರ ಒಂದು ತೋಟ ಮಾಡಿದ್ದಾರೆ. ಹೆವಿ ರೈನ್ಸ್ ಅವಾಗ ಸಮ್ವೇರ್ ನವಂಬರಲ್ಲಿ ಅವರು ಮಣ್ಣಿಂದ ಕಟ್ಟಿರೋ ಮನೆ ಒಳಗಡೆ ಎಲ್ಲ ನೀರು ಬಂದ್ಬಿಟ್ಟಿತ್ತು. ಆ ವಿಡಿಯೋ ಎಲ್ಲ ತೋರಿಸ್ತಾಯಿದ್ರು, ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವರು. ಚೆನ್ನಾಗಿ ತಿಳ್ಕೊಂಡಿದ್ದಾರೆ ನನಗಿನ್ನ. ನಾನು ಆತ ಅಷ್ಟು ತಿಳ್ಕೊಂಡಿಲ್ಲ ಯಾವುದು ಅಗ್ರಿಕಲ್ಚರ್ ಬಗ್ಗೆ. ಈಗ ನಾನು ಜಮೀನು ತೊಗೊಂಡೆ ಜೂನ್ ತಿಂಗಳು ಬಂದರೆ ಎರಡು ವರ್ಷ ಆಗುತ್ತೆ. ಗಿಡಗಳೆಲ್ಲ ಹಾಕಿ ಆರು ತಿಂಗಳಾಯಿತು. ಒಂದೂವರೆ ವರ್ಷ ಹೆಚ್ಚು ಕಡಿಮೆ ಭೂಮಿ ಮಟ್ಟ ಮಾಡೋದು, ಮನೆ ಕಟ್ಟೋದು, ಫೆನ್ಸಿಂಗ್ ಮಾಡೋದ್ರಲ್ಲೇ ಆಗೋಯಿತು. ಅಷ್ಟರಲ್ಲಿ ಮಳೆ ಬಂತು. ಮಳೆ ಬಂದರೆ ನನ್ನ ಒಂದು ಪಾರ್ಟ್ ಆಫ್ the land ಏನಿದೆ ನನ್ನ ಫಾರ್ಮ್ ಹೌಸಲ್ಲಿ, ಅಲ್ಲಿ ಹೆಜ್ಜೆನೇ ಇಡೋಕ್ಕಾಗಲ್ಲ. ಒಂದು ದಿನ ಮಳೆ ಬಂತು ಅಂದರೆ ಮೂರು ದಿನ ಹೋಗೋಕ್ಕಾಗಲ್ಲ, ಅಷ್ಟು ನೀರು ಹರಿಯುವಂಥ ಜಾಗ. ಯಾಕೆಂದರೆ ಕೆರೆ ಪಕ್ಕದಲ್ಲಿರುವಂಥ ಜಾಗ. ಸೊ ನಾನು ತಿಳ್ಕೊಬೇಕಾಗಿದೆ ನಿಮ್ಮಿಂದ. ಏನಾದರೂ ನಾನು ರಾಂಗ್ ಮೆಥಡಲ್ಲಿ ಮಾಡ್ತಾಯಿದ್ದರೆ ನಿಮಗೆ ಗೊತ್ತಿರೋ ಮಾಹಿತಿ ಕೊಟ್ಟರೆ ನಾನನ್ನು ಅಳವಡಿಸ್ಕೊಳ್ತೀನಿ.
ನೋಡಿ ಅಲ್ಲಿ ಗರುಡ ಹಾರ್ತಾ ಇರೋದು. ಅದೇನೋ ವಿಶೇಷವಾಗಿ ನಾನು ಬಂದಾಗೆಲ್ಲ ಗರುಡ ಕಾಣಿಸುತ್ತೆ ಇಲ್ಲಿ ನನ್ನ ಜಾಗದಲ್ಲಿ. ಅದೇನಿದೆ ಗೊತ್ತಿಲ್ಲ ನನಗೆ. ನೋಡಿ ಅಲ್ಲಿ ಬಂತು ನೋಡಿ ಗರುಡ, ಈ ಬಂಡೆ ಮೇಲೆ ಬಂದು ಕೂತ್ಕೊಳುತ್ತೆ ಎರಡು. ಒಂದ್ಸತಿ ನನ್ನ ತಲೆ ಮೇಲೆ ಪಾಸ್ ಆಯಿತು ನೋಡಿ ಅಲ್ಲಿ. ಆ ಮಹಾವಿಷ್ಣುವಿನ ವಾಹನ ಗರುಡ ಅಂತ ಹೇಳ್ತಾರೆ. ನೋಡಿ ಅಲ್ಲಿ ಹಾರ್ತಾ ಇದೆ ಗರುಡ. ಎರಡಿರುತ್ತೆ, ಇವತ್ತೇನೋ ಒಂದು ಕಾಣಿಸ್ತಾ ಇದೆ. ಬರುತ್ತೆ ಇಲ್ಲಿ ಬಂದು ಈ ಬೆಟ್ಟದ ಮೇಲೆ ಕೂತ್ಕೊಳ್ಳುತ್ತೆ. ನನ್ನ ಎದುರುಗಡೆ ಮನೆ ಬಂಡೆ ಮೇಲೆ ಎರಡು ಬರುತ್ತೆ. ಅದು ಫೋಟೋ ಇದೆ ನನ್ನ ಹತ್ರ, ಮತ್ತೆ ವಿಡಿಯೋನೂ ಇದೆ I think ಹಳೆ ಇದರಲ್ಲಿ. ಇಲ್ಲೇ ಸುತ್ತಾಡ್ತಾ ಇರುತ್ತೆ, ಇಲ್ಲೇ ಸುತ್ತಾಡ್ತಾ ಇರುತ್ತೆ. ಒಂದಿನ ಇಲ್ಲಿ ಜಮೀನು ಕೊಡಿಸಿದಂಥ ಕುಮಾರ್ ಅಂತ, ಅವಾಗಿನ್ನೂ ಕೃಷ್ಣ ಅಷ್ಟೊಂದು ಪರಿಚಯ ಕ್ಲೋಸ್ ಆಗಿರಲಿಲ್ಲ ನನಗೆ. ಜೆ ಸಿ ಬಿ ಕೆಲಸ ಮಾಡ್ತಾ ಇತ್ತು. ನಾನು ಬಂದೆ ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಬೆಂಗಳೂರಿಂದ ನಾನು ನನ್ನ ಫ್ರೆಂಡ್ ಬಂದ್ವಿ. ಬರೋಷ್ಟದು ಕರೆಕ್ಟಾಗಿ ಎರಡು ಗರುಡ ಬಂತು ಇಲ್ಲೇ. ನಾನು ಬಂದು ಇಲ್ಲೇ ಕಾರ್ ನಿಲ್ಲಿಸ್ತಾ ಇದ್ದಿದ್ದು. ನಮ್ಮ ಕುಮಾರ್ ಅಂತ ಜಮೀನು ಕೊಡಿಸ್ತಾರೋ ಅವ್ರು ತೋರಿಸ್ತಾ ಜಮೀನು ಕೆಲಸ ಮಾಡಿಸ್ತಾ ನಿಂತಿದ್ದು ಜೆ ಸಿ ಬಿನಲ್ಲಿ. ತೊಗೊಂಡಿದ್ದು ಒಂದು ದಿನಕ್ಕೋ ಎರಡು ದಿನಕ್ಕೋ. ನೋಡಿ ಸರ್, ಬೆಳಗ್ಗೆಯಿಂದ ಬಂದಿಲ್ಲ ಗರುಡ, ಎರಡೂ ಬಂತು ನೀವು ಬಂದಿದ್ದ ತಕ್ಷಣ ಅಂದರು. ಅದೇನೋ ಪಕ್ಕದಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಒಂದ್ಸತಿ ಅದನ್ನು ತೋರ್ಸೋಣ. ನರಸಿಂಹಸ್ವಾಮಿ ದೇವಸ್ಥಾನ, ಮುರಳಿ ಅಂತ ಅರ್ಚಕರಿದ್ದಾರೆ. ಆಮೇಲೆ ಭೂವರಾಹ ಸ್ವಾಮಿ ಇದೆ. ಹೊಸದಾಗಿ ಕಲ್ಯಾಣಿ ಮಾಡಿದ್ದಾರೆ. ಪಂಚಾಯತಿ ಮೆಂಬರ್ಸು ಹೊಸದಾಗಿ ಎಲೆಕ್ಟ್ ಆದವರು, ಹೋದ ವರ್ಷ ಎಲೆಕ್ಟ್ ಆದವರು ಮಹಾದೇವು, ಈ ಊರಿಂದ ಶಿಲ್ಪ, ಮತ್ತು ಇನ್ನೊಬ್ರು ಅವ್ರ ಹೆಸರು ಗೊತ್ತಿಲ್ಲ. ಇವರೆಲ್ಲ ಎಲೆಕ್ಟ್ ಆಗಿ ಮೊದಲನೇ ಕೆಲಸ ಪಂಚಾಯತಿ ಇದು ಮಾಡಿದ್ದಾರೆ. ರಸ್ತೆನೂ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಎಲ್ಲರೂ. ಭಾಳ ಒಳ್ಳೆ ಸ್ಥಳ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಅಲ್ಲಿ ಹೋಗಿ ಹಾರಾಡ್ತಾ ಇದೆ, ಅದಾಗೇ ಬರುತ್ತೆ. ನಾನು ಬಂದಾಗೆಲ್ಲ ಸಿಗುತ್ತೆ ನನಗದು ಗರುಡ ಮಾತ್ರ. ಆ ಕುಮಾರ್ ಹೇಳಿದ್ದು ನನಗೆ, ಸರ್ ಬೆಳಗ್ಗೆಯಿಂದ ಕಾಣಿಸಿಲ್ಲ, ನೀವು ಬಂದ ತಕ್ಷಣ ಬಂತು ಅಂತ. ಆ ಪರಮಾತ್ಮನ ಅನುಗ್ರಹ ನನ್ನ ಮೇಲೆ ಇದೆ ಅಂತ ಅನಿಸುತ್ತೆ, ಗೊತ್ತಿಲ್ಲ, ಅದು ನೋಡಬೇಕು, ವೆಯ್ಟ್ ಮಾಡಬೇಕು.
ಹಂಗೆ ಮಾಮೂಲಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಅಡಿಗೆ ಹಾಕೊಳ್ಳಿ.